ಸರಕಾರ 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 ಬಡವರ ಪಾಲಿಗೆ ಸತ್ತು ಹೋದ ಸರಕಾರ, ಕನಿಕರವಿಲ್ಲದ ಧನಿಕರ ಸರಕಾರ, ಹೆಣ್ಣು ಹಣ್ಣು ಮಣ್ಣಿಗಾಗಿ ಬಡದಾಡುವ ಮೂರು ಬಿಟ್ಟವರ ಸರ್ಕಾರ, ಇನ್ನು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸುವ ಸರ್ಕಾರ, ಪ್ರಜಾಪ್ರಭುತ್ವದಿಂದ ಆರಿಸಿ ಹೋಗಿ ನ್ಯಾಯಾಲಯ ಎಂಬ ವಿಧಾನಸೌಧದಲ್ಲಿ ಕುಳಿತುಕೊಂಡು ಬಡವರ ಕಷ್ಟವನ್ನು ಆಲಿಸದನ್ನು ಹೊರತು ಬೆತ್ತಲ ಸಿನಿಮಾ ನೋಡಿ ಕತ್ತಲಲ್ಲಿ ಮತ್ತೊಬ್ಬರ ಹೆಂಡರ ಜೊತೆಗೆ ಸರಸವಾಡ ಶಾಸಕರು. ತೆನೆಗೊಂದು ಮಂತ್ರಿ, ಇಂಥವರನ್ನು ಕಾಪಾಡಲಿಕ್ಕೆ ಜಾತಿ ಎಂಬ ಕವಚ. ಈ ಭಾರ್ಗವ ಒಲಿದರೆ ಶಿವನ ಸ್ವರೂಪ, ಒಲಿದರೆ ರುದ್ರ ಮಾರ್ತಾಂಡವ ಈ ಭಾರ್ಗವ.
ಲೇ, ಗರ್ವದಿಂದ ಎದೆ ಒಪ್ಪಿಸಿ ಒಬ್ಬ ಪೊಲೀಸ್ ಅಧಿಕಾರಿ ಎನ್ನದೆ ಕಬರಿಲ್ಲದ ಮೈ ಮೇಲೆ ಬರ್ತಾ ಇದೆಯಲ್ಲ, ಯಾವಲ್ಲ ನೀನು?
ಕೆಟ್ಟ ಹುಲಿ, ಶ್ರೀಮಂತರಿಗೆ ಗರ್ಜಿಸುವ ಸಿಂಹ, ಬಡವರ ಪಾಲಿನ ಕರ್ಣ, ದೀನ ದಲಿತರಿಗೆ ಸಮಾಜದ ರಕ್ಷಕ ಹಾಗೂ ಬಡವರ ಒಡಲನ್ನು ಕಿತ್ತು ತಿನ್ನುವ ಆ ಭ್ರಷ್ಟಾಧಿಕಾರಿಗಳಿಗೆ ಮೆಟ್ಟಿ ನಿಂತು ಮಟ್ಟಾಕಲು ಮುತ್ತೈದ ಹುಟ್ಟಿ ಬಂದಿರುವನು ಈ ಕಲಿಯುಗದಲ್ಲಿ ಭಾರ್ಗವ.
ಲೇ ಕಲಿಯುಗದ ಭಾರ್ಗವ, ಬಡವರನ್ನು ರಕ್ಷಣೆ ಮಾಡಲು ಈ ಸಮಾಜವಿದೆ. ಈ ಸಮಾಜವನ್ನು ರಕ್ಷಣೆ ಮಾಡಲು ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನು ರಕ್ಷಣೆ ಮಾಡಲು ನ್ಯಾಯಾಂಗವಿದೆ. ಅಂತದ್ರಲ್ಲಿ ನೀನ್ಯಾವಲ್ಲೇ ಬಾಯಿ ಬಡಕ ಭಾರ್ಗವ?
ಸಮಾಜ, ಪೊಲೀಸು, ನ್ಯಾಯಾಂಗ. ಏನಂದಿ? ಬಡ ರೈತರನ್ನು ಮಣ್ಣು ಮಾಡಿ ಆ ಮಣ್ಣಿನ ಮೇಲೆ ಶ್ರೀಮಂತರೆಂಬ ಮೇಲ್ವರ್ಗದ ಜನ ಅಟ್ಟಹಾಸ ಮಾಡಿಕೊಂಡು ಮೆರೆಯುವ ಪಂಡ ಸಮಾಜವಿದು. ಇನ್ನು ಪುಂಡ ರಾಜಕಾರಣಿಗಳು ಪುಂಡಿನಾಚೆಗೆ ಬಾಯಿ ಚಾಚಿ ಲಂಗು ಲಗಮಿಲ್ಲದೆ ಬಡವರ ಮೇಲೆ ಕೇಸು ಹಾಕಿ ಶ್ರೀಮಂತರ ಮನೆ ಕಾಯುವ ಭ್ರಷ್ಟ ಅಧಿಕಾರಿಗಳು ಎಷ್ಟಿಲ್ಲ ಈ ಸಮಾಜದಲ್ಲಿ. ಅಂದಾಗ ನ್ಯಾಯ ದೇವತೆಗಳ ಹಣದ ಆಮಿಷಕ್ಕೆ ಒಳಗಾಗಿ ಹೆಣದಾಡುತ್ತಿರುವ ನ್ಯಾಯಮೂರ್ತಿಗಳನ್ನು ನೀನೇ ನೋಡಿರಬೇಕಲ್ಲ. ಅಂದಾಗ ದೇವರ ಇಲ್ಲದ ಗುಡಿಯಲ್ಲಿ ಪೂಜಿಸಿದರೆ ಫಲವೇನು?
ಲೇ, ಮಾತಿಗೊಮ್ಮೆ ಭ್ರಷ್ಟರು ಭ್ರಷ್ಟರು ಎಂದು ಕರೆಯುವ ನಿಮ್ಮಂತ ಕುನ್ನಿಗಳಿಗೆ ಎಡೆಮುರಿಗೆ ಕಟ್ಟಿ ದಡ ಸೇರಿಸಿ ನ್ಯಾಯ, ನೀತಿ, ಧರ್ಮವನ್ನು ಎತ್ತಿಡಿಯುವ ನಮ್ಮಂತ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಈ ಕನ್ನಡಾಂಬೆಯ ಮಡಿಲಲ್ಲಿ ಹುಟ್ಟಿ ಖಾಕಿ ಎಂಬ ಕರ್ತವ್ಯ ತೊಟ್ಟು ಬಂದಿರುವರು, ಎಚ್ಚರ.
ಅಧಿಕಾರಿಗಳು ಬಡವರ ಪಾಲಿಗೆ ಸೇವಕರಾಗಿರಬೇಕೇ ವಿನ ಬಡವರಿಂದ ದೋಚಿದ ಹಣವನ್ನು ಐಷಾರಾಮಿ ಜೀವನ ನಡೆಸುತ್ತಿರುವಾಗ ಲೋಕಾಯುಕ್ತ ಎಂಬ ಹದ್ದಿನ ಕಣ್ಣು ಮಿಕ್ಕಿದ ಮೇಲೆ ವಶಪಡಿಸಿಕೊಂಡಿರುವ ಕೆಜಿಗಟ್ಟಲೆ ಬಂಗಾರ, ಕೋಟಿಗಟ್ಟಲೆ ಹಣ ಸಿಕ್ಕಿರುವುದು ಈ ನಿಮ್ಮಂತ ಅಧಿಕಾರಿಗಳ ಮನೆಯಲ್ಲೆಲ್ಲ, ನಮ್ಮಂತ ಬಡವರ ಮನೆಯಲ್ಲೆಲ್ಲ ಮಿಸ್ಟರ್ ಇನ್ಸ್ಪೆಕ್ಟರ್.
ಭಾರ್ಗವ, ನಾನೊಬ್ಬ ಸರ್ಕಾರಿ ಸೇವಕ. ಸರ್ಕಾರ ಕೊಡುವ ಸಂಬಳದಲ್ಲಿ ಸುಖ ಜೀವನ ನಡೆಸಿ ಅನ್ನ ಹಾಕುವವನಿಗೆ ಕಣ್ಣು ಹಾಕುವ ಭ್ರಷ್ಟ ಅಧಿಕಾರಿ ಅಲ್ಲ ಇನ್ಸ್ಪೆಕ್ಟರ್ ಜಗದೀಶ್. ಭಾರ್ಗವ, ನೀನೊಂದು ಕಾಡಿನಲ್ಲಿ ಮದವೇರಿದ ಮದ್ದಾನೆಯಂತೆ ನನಗೆ ಯಾವ ಪ್ರಾಣಿಯೂ ಸರಿಸಾಟಿಲ್ಲವೆಂದು ಗರ್ವದಿಂದ ಮೆರೆಯುತ್ತಿರುವೆಯಲ್ಲ, ನಿನ್ನ ಗರ್ವದ ಮದಗಜವನ್ನು ಇಳಿಸಲು ಒಂದು ಸಣ್ಣ ಇರಿಯು ಸೊಕ್ಕ ನಡಗಿಸುತ್ತದೆ. ಅಂತದ್ರಲ್ಲಿ ಈ ಕಾನೂನಿಗೆ ಯಾವ ಲೆಕ್ಕ ಚುಕ್ತ ಮಾಡ್ತೀಯಾ?
ಲೆಕ್ಕ ಚುಕ್ತ ಮಾಡಲು ಸೊಕ್ಕಿನಿಂದ ಬಂದರೆ ನನ್ನ ಶಿರ ಹೋದರೂ ಚಿಂತಿಸದೆ ವೈರಿಗಳನ್ನು ಸೊಕ್ಕು ಅಡಗಿಸುವ ಸಿಡಿಗುಂಡು ಇವನು. ಕರುಣದಿಂದ ಬಂದರೆ ಈ ಕಲಿಯುಗದ ಕರ್ಣ, ಸಿಡಿದದ್ದರೆ ಈ ಭಾರ್ಗವ ಬೋರ್ಗರಿಯುವ ಜಲಪಾತವಿದ್ದಾಗಲೇ. ದೂರದಿಂದ ನೋಡಿ ಖುಷಿ ಪಡಬೇಕೇನ, ಹತ್ತಿರ ಬಂದರೆ ಸತ್ತು ಹೋಗುತ್ತೀಯ.
<laughs> ಲೇ ಭಾರ್ಗವ, ಭಂಡತನದಿಂದ ಶೂರತನದ ಧೈರ್ಯ ಮಾಡಿ ನನ್ನನ್ನು ಎದುರು ಹಾಕಿಕೊಂಡರೆ ನಿನ್ನ ಗರ್ವವನ್ನು ಮಣ್ಣು ಮುಕ್ಕಿಸಿ, ನಿನ್ನ ಶೂರತನವನ್ನು ಕಾನೂನಿನ ಬಾಣದಿಂದ ಪಳಗಿಸಿ ನಿನ್ನ ದರ್ಪವೆಂಬ ಕ್ರಾಂತಿಯನ್ನು ಕತ್ತಲೆ ಕೋಣೆಗೆ ಎತ್ತೊಯ್ಯುವೆ, ಎಚ್ಚರ.
ಕತ್ತಲ ಕೋಣೆ. ಜಗದೀಶ್, ಇಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷರ ಕಾರ್ಯನಿರ್ವಹಣದಲ್ಲಿ ಕತ್ತಲ ಕೋಣೆಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಭಯಪಟ್ಟಿದ್ದರೆ ಇಂದು ನಮಗೆ ಸ್ವಾತಂತ್ರ್ಯವೇ ಸಿಗುತ್ತಿರಲಿಲ್ಲ. ಸ್ವಾತಂತ್ರ್ಯವು ಸಿಕ್ಕು ಎಷ್ಟೇ ವರ್ಷ ಗತಿಸಿದರೂ ಕೂಡ ದೀನ ದಲಿತರ ಸ್ವಾತಂತ್ರ್ಯವನ್ನು ಕಸಿದುಕೊಂಡು ಬದುಕುತ್ತಿರುವ ಆ ಬಂಡ ಬದ್ಮಾಸರಿಗೆ ಶೆಟ್ಟು ಹೊಡೆದು ನಿಲ್ಲುವ ಗಂಡು ಹುಲಿಯವನು. ನಿನ್ನ ಕತ್ತಲ ಕೋಣಿನ ಭಯ ಈ ಭಾರ್ಗವನಿಗೆ. ಜಗದೀಶ್, ಕತ್ತಲ ಕೋಣೆಗೆ ಹೊತ್ತು ಒಯ್ತೀನಿ ಅನ್ನೋದು ನಿನ್ನ ಹುಚ್ಚು ಭ್ರಮೆ.
ಭ್ರಮೆಯಲ್ಲ ಭಾರ್ಗವ, ಕಾನೂನು ಎಂಬುದು ಬೆಂಕಿಯ ಕೆಂಡದ ಹಾಗೆ. ಒಮ್ಮೆ ಸೋಕಿದರೆ ಸಾಕು, ಸಾಯುವವರೆಗೂ ಹೋಗುವುದಿಲ್ಲ ಸುಟ್ಟ ಗಾಯದಲ್ಲೂ. ಅಂತದ್ರಲ್ಲಿ ಇಷ್ಟು ಎಗರಾಡಿ ಮಾತಾಡ್ತೀಯಲ್ಲ, ಎಲ್ಲವ ತಾಳ್ಮೆ ಕಳೆದುಕೊಂಡು ಮೌನವಾಗಿ ಮಲಗಿ ಬಿಡ್ತೀಯ, ಎಚ್ಚರ.
ಎಚ್ಚರ ಎಚ್ಚರ! ಎಚ್ಚರಿಕೆ ಕೊಟ್ಟ ಕ್ಷಣ ಹುಲಿ ಮಾಂಸವನ್ನು ಬಿಟ್ಟು ಹುಲ್ಲನ್ನು ತಿನ್ನುತ್ತದೆ ಜಗದೀಶ. ಅದು ಎಂದಿಗೂ ಸಾಧ್ಯವಿಲ್ಲ. ಹುಲಿ ಬೆನ್ನತ್ತಿ ಬೇಟೆಯಾಡಿ ಬಿಸಿ ರಕ್ತವನ್ನು ಕುಡಿದು ಮಾಂಸವನ್ನು ಹರಿದು ತಿನ್ನುವುದು ಈ ಗಂಡು ಹುಲಿಯ ಗಾಂಭೀರ್ಯದ ಗಮ್ಮತ್ತು. ಅಂದಾಗ ಷಂಡನಂತೆ ಶರಣಾಗುವ ಹೇಡಿಯಲ್ಲ ಈ ಭಾರ್ಗವ.
ಲೇ ಭಾರ್ಗವ, ಹಾಗೆಂದು ಮದವೇರಿದ ಮದ್ದಾನಿಯಂತೆ ಮನ ಬಂದಂತೆ ಮುನ್ನುಗ್ಗಿದರೆ ಮಾವುತನಾಗಿ ಬಂದು ಕಾನೂನಿನ ಅಂಕುಶದಿಂದ ನಿನ್ನನ್ನು ಪಳಗಿಸಿ ನಾನು ಹೇಳುವಂತೆ ಕೇಳದೆ ಹೋದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಜಗದೀಶ್ ಅಲ್ಲ.
ಇನ್ಸ್ಪೆಕ್ಟರ್, ಹಾಗಾದರೆ ಈ ಭಾರ್ಗವನ ಸೇಡಿನ ಸಂಚನ್ನು ಬಿಚ್ಚಿಡುವೆ ಕೇಳು. ಹಂಬಲಿಯರ ಮೇಲೆ ಅತ್ಯಾಚಾರ ಮಾಡುವ ಷಂಡರಿಗೆ ಕೆಂಡ ಹುಲಿಯುವನು. ಇನ್ನು ಬಡವರ ಆಸ್ತಿಯನ್ನು ಕಸಿದುಕೊಂಡು ತಿಂದು ಡೇಗುತ್ತಿರುವ ಬಂಡ ಶ್ರೀಮಂತರ ಸೊಕ್ಕನ್ನು ಅಡಗಿಸುವ ಗಂಡು ಹುಲಿಯುವನು. ಇನ್ನು ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವರೂಪ. ಅಷ್ಟೇ ಏಕೆ, ತಾಸಿಗೊಂದು ಮಾತು ಬದಲಿಸುವ ಆ ಬಂಡ ರಾಜಕಾರಣಿಗಳನ್ನು ಎಡೆಮುರಿಗೆ ಕಟ್ಟಿ ಒತ್ತು ಒಯ್ಯುವ ಗಂಡು ಗರುಡನಿವನು. ಜಗದೀಶ್, ನಿನ್ನ ಕೈಲಿ ತಾಕತ್ತಿದ್ದರೆ ಇದನ್ನು ತಡಿ, ನಾನು ಬರ್ತೇನೆ.
ಹೋಗಲೇ ಹೋಗು. ನಿನ್ನ ಜನ್ಮದ ಜಾತಕವನ್ನು ಜಾಲಾಡಿ ನೀನಿಟ್ಟಿರುವ ಹೆಜ್ಜೆ ಗುರುತುಗಳನ್ನು ಪತ್ತೆ ಹಚ್ಚೆ ನೀನು ಮಾಡುವ ಕರ್ಮದ ಕೆಲಸಗಳಿಗೆ ಧರ್ಮದ ಬೇಟೆಗಾರನಾಗಿ ಬಂದು ನಿನ್ನನ್ನು ಕಾನೂನಿನ ಬಾಣದೊಳಗೆ ಸಿಲುಕಿಸದಿದ್ದರೆ ಇವನು ಇನ್ಸ್ಪೆಕ್ಟರ್ ಜಗದೀಶ್ನೇ ಅಲ್ಲ.
ಯಾಕಣ್ಣ ದಾರಿಯಲ್ಲಿ ಒಬ್ಬನೇ ನಿಂತು ವಿಚಾರಿಸುತ್ತಾ?
ತಿರುವಿಲ್ಲ, ಏನಣ್ಣ ಅದು?
ಇಲ್ಲಮ್ಮ, ದಾರಿಯಲ್ಲಿ ನಾಯಿಯೊಂದು ಮನ ಬಂದಂತೆ ಜನರಿಗೆ ಒದರ್ತಾ ಇತ್ತು. ಆ ಬಗಳುವ ನಾಯಿಯನ್ನು ಓಡಿಸಿ ಬರೋದ್ರಲ್ಲಿ ಸ್ವಲ್ಪ ಲೇಟ್ ಆಯ್ತಮ್ಮ, ಸಾರಿ ನಮ್ಮ.
ಅಲ್ಲಣ್ಣ, ನಾಯಿಗಳು ಕಂಡು ಕಂಡವ್ರನ್ನ ಕಂಡು ಬೊಗಳುವುದು ಆ ನಾಯಿಯ ಹುಟ್ಟುಗುಣ. ಅದ್ರ ಬಗ್ಗೆ ನೀನ್ ಯಾಕಣ್ಣ ಚಿಂತೆ ಮಾಡ್ತೀಯಾ?
ಚಿಂತನೆ ಮಾಡಲೇಬೇಕಮ್ಮ, ಯಾಕಂದ್ರೆ ಅಂತ ನಾಯಿಗಳಿಂದ ಈ ಜನರಿಗೆ ತೊಂದರೆಯಾಗಬಾರದಲ್ಲ.
ಅಲ್ಲಣ್ಣ, ನೀನೇನೋ ನಿನ್ನ ತಂಗಿಯನ್ನ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ಯಾ ಅಥವಾ ಈ ಇನ್ಸ್ಪೆಕ್ಟರ್ ಕೆಲಸ ಮಾಡೋದಕ್ಕೆ ಬಂದಿದ್ಯಾ?
ಇಂಥ ನಮ್ಮ ಕೆಲಸವೇ ಹಾಗೆ ಅಮ್ಮ. ಹಂಗನ್ನ ಮಾತ್ರಕ್ಕೆ ಈ ಮುದ್ದಾದ ತಂಗಿಯನ್ನು ಮರೆಯಲು ಸಾಧ್ಯವೇ? ಅದಕ್ಕೆ ತಾನೇ ನಾನು ಬಸ್ ಸ್ಟ್ಯಾಂಡ್ ವರೆಗೆ ಬಂದಿದ್ದು.
ಅಲ್ಲ, ನೀನು ನನ್ನ ಪ್ರೀತಿಯ ಅಣ್ಣ ಅಂದಾಗೆ ನಾನು ಸುಮ್ಮನೆ ತಮಾಷೆಗೆ ಈ ರೀತಿ ಮಾತನಾಡ್ದೆ. ನಡಿ ಅಣ್ಣ, ಹೋಗೋಣ.
ಚೆಲುವ ಮಾಡುತ್ತಿರುವ ನಿನ್ನ ಕೈಯ ಹಿಡಿವ ಅವಸರದ ಜೊತೆಗೆ ತವರಿನಿಂದ ನಿನ್ನ ಬೀಳ್ಕೊಡುವೆ.